ಇದೇನು ವಿಶೇಷ ಏನಲ್ಲ, ಸುಮಾರು ಏಳು ವರ್ಷದಿಂದನೂ ಕೂಡ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ಆಯಾ ಕಾರ್ಯಕರ್ತರು ಅಂಗನವಾಡಿ ಮಟ್ಟದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ ಅವರೆಲ್ಲರೂ ಕೂಡ ಸುಮಾರು ಕರೋನಾ ಸಂದರ್ಭದಲ್ಲಿ ಬಿದ್ದಿರ್ತಕ್ಕಂಥ ಪರಿಸ್ಥಿತಿಯಿಂದ ಇಲ್ಲಿವರೆಗೂ ಕೂಡ ನನ್ನ ಕೈಲಿರ್ತಕ್ಕಂಥದ್ದು ಏನು ಬಾಗಿಲ ಅಂದ ತಕ್ಷಣ ಒಡವೆ ವಸ್ತ್ರ ಏನಿಲ್ಲ, ಇಲ್ಲಿ ಬರೀ ಅರ್ಶಿನ ಕುಂಕುಮ ನಮ್ಮನೆ ಇರ್ತಕ್ಕಂಥ ಒಂದು ಪ್ರೀತಿ ವಸ್ತ್ರದಲ್ಲಿ ಕರೆದವರೆಲ್ಲರೂ ಕೂಡ ಗೌರವ ಕೊಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಬಂದಿರೋ ಎಲ್ಲರೂ ಕೂಡ ಶುಭವಾಗಲಿ. ನನಗೇನಾದ್ರೂ ವಿಶೇಷತೆ ಅಂತ ಏನು ಅನಿಸ್ತಾ ಇಲ್ಲ. ನಾನು ಕೇಳೋದಿಷ್ಟೇ, ಇವತ್ತು ಗ್ರಾಮೀಣ ಭಾಗದಲ್ಲಿ ಜಮೀನಿಗೋಸ್ಕರ ಆಸೆಗೋಸ್ಕರ ಕೋರ್ಟು ಕಚೇರಿಗೆ ಹೋಗಿ ಅಂತಂದಿರ ಭಾವ ಭಾಗ್ಯಕ್ಕೆ ಭಾವನೆಗಳಿಗೆ ಬೆಲೆ ನಿಲ್ದಂಗೆ ಇರ್ತಕ್ಕಂಥ ಕಾಲದಲ್ಲಿ ಇವತ್ತು ಅಂಗನವಾಡಿ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಶಕ್ತಿ ತುಂಬಕ್ಕದ ಅಧರ್ಮ ಕರ್ತವ್ಯ ನಮ್ಮದು. ಇವತ್ತು ಅದ್ರ ಪರಿಸ್ಥಿತಿ ಹೆಂಗೈತೆ ಅಂತಂದರೆ ಎಂಟು ಸಾವಿರ ಒಬ್ರಿಗೆ, ಹನ್ನೆರಡು ಸಾವಿರ ರೂಪಾಯಿ ಒಬ್ರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವಧನ ಯಾವ ಮಟ್ಟಕ್ಕೂ ಕೂಡ ಸಾಲ್ತಾ ಇಲ್ಲ. ನಾನು ಪ್ರತಿ ವರ್ಷವೂ ಕೂಡ ಎಲ್ಲ ಮಾಧ್ಯಮದಲ್ಲೂ ಕೂಡ ನಾನು ಏನೇ ಮಾತಾಡಿದ್ರು ಎಲ್ಲೂ ಅದೇನು ಹೇಳ್ತಾರೆ, ನರಿಗೂ ಗುರಿ ಮುಟ್ಟಲ್ಲ ಅನ್ನೋ ರೀತಿಲಿ ಯಾರಿಗೂ ಕೂಡ ಆಗ್ತಾ ಇಲ್ಲ. ನಾನು ನನ್ನ ಜೀವನದ ಕೊನೆ ಉಸಿರುವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಂಥ ಕೆಲಸನೇ ಇಲ್ಲ. ನನ್ನ ಕೈಲಾದ ರೀತಿಯಲ್ಲಿ ನಾನು ಕರೆದು ಅರ್ಶಿನ ಕುಂಕುಮ ಕೊಡೋಂಥ ಕೆಲಸ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದೀನಿ. ಅದರ ಒಂದು ಭಾಗ ಇದು. ಅವರೆಲ್ಲರಿಗೂ ಶುಭವಾಗಲಿ. ಗೌರಿ ಗಣೇಶ ಹಬ್ಬದ ಆದ್ಮೇಲಾದ್ರೂ ಕೂಡ ಅವರೆಲ್ಲರಿಗೂ ಒಳ್ಳೆಯದಾಗಂಥ ಕಾರ್ಯಕಲ್ಪ ಸ್ಟಾರ್ಟ್ ಆಗಲಿ. ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡೋಂಥ ಅವಕಾಶ ಕಲ್ಪಿಸ್ಕೊಡ್ಲಿ. ನಾನು ಅಲ್ಲಿ ಕೂಡ ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ದೀನಿ, ಅವ್ರ ಮನೆಯೊಳಗೆ ಯಾರು ಕೂಡ ಒಳ್ಳೆ ಎಜುಕೇಷನ್ ಮಾಡಿ ಮುಂದಿನ ದಾರಿಗೆ ತೊಂದರೆ ಆಗದೆ ಅಂತಕ್ಕಂಥದ್ದು ಅಂಗನವಾಡಿ ಕಾರ್ಯಕರ್ತರು, ಒಳ್ಳೆ ಆಶಾ ಕಾರ್ಯಕರ್ತರ ಮಕ್ಕಳಿಗೆ ಯಾರು ತೊಂದರೆ ಆಗಿದ್ದರೆ ಅದನ್ನು ಕರೆದು ಮಾತಾಡಿ ಅವರಿಗೆ ಸಂಪೂರ್ಣ ಜವಾಬ್ದಾರಿ ತಗೊಳ್ಳೋಂಥ ಕೆಲಸನೂ ಕೂಡ ಮುಂದಿನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಬಂದು ಸಹಕಾರ ಕೊಟ್ಟರು. ನಾನು ಇದನ್ನು ವೇದಿಕೆ ಮಾಡಿ ದಬ್ಬಾಳಿಕೆ ತೋರಿಸ್ಕೊಳ್ಳೋಂಥ ಅವಶ್ಯಕತೆ ಎಲ್ಲೂ ಕೂಡ ಇಲ್ಲ. ಎಲ್ಲರೂ ಕಣ್ಣು ಕಾಣದ ರೀತಿಯಲ್ಲಿ ಸಹಾಯ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ನಮ್ಮ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ. ಅದರಂತೆ ಕಾರ್ಯಕ್ರಮ ಶುಭವಾಗಿ ನೆರವೇರೈತೆ. ಎಲ್ಲರೂ ಸುಭಿಕ್ಷೆಯಿಂದ ವಾಸ ಮಾಡತಕ್ಕ ಕಲ್ಪನೆನ ಆ ಗೌರಿ ಗಣೇಶ ಕಲ್ಪಿಸ್ಕೊಡ್ಲಿ. ಮತ್ತೊಮ್ಮೆ ತಾಲೂಕಾದ್ಯಂತ ಪ್ರತಿಯೊಬ್ಬರು ಕೂಡ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡಿ. ಮನೆಯಲ್ಲೂ ಕೂಡ ನಮ್ಮ ಅಕ್ಕ ತಂಗಿದಿರು ಯಾವ ರೀತಿ ಭಾವನೆಯಲ್ಲಿ ನೋಡ್ತಾ ಇದ್ದೀನಿ, ಆ ಭಾವನೆಯಲ್ಲಿ ನೋಡಿ ಅವ್ರನ್ನೂ ಕೂಡ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ನನ್ನ ಆಶಯ. ಅದರಲ್ಲಿ ಏನೋ ಒಂದು ಐದು ಸಾವಿರ, ಅಟ್ಲೀಸ್ಟ್ ಒಂದು ಐದು ಸಾವಿರ ದುಡ್ಡು, ಒಂದು ಬೆಳ್ಳಿ ಕಾಯಿನೋ ಚಿನ್ನದ ಕಾಯಿನೋ ಇದ್ರೆ ಏನೋ ಹೇಳ್ಬೋದಾಗಿತ್ತು. ಬಟ್ ಯಾವುದೂ ಕೂಡ ಇಲ್ಲ. ಅವರು ಕೋರ್ತಾ ಇರೋದಿಷ್ಟೇ, ನಾನು ಹೇಳ್ಕೊಳಕ್ಕೆ ಯಾರಾದರೂ ಕೂಡ ಒಬ್ಬ ಸೋದರ ಸಂಬಂಧದಲ್ಲಿ ಈ ತಾಲೂಕಲ್ಲ ಒಬ್ಬವನೇ ನಮ್ಮ ಸಮಸ್ಯೆಗಳು ಕಷ್ಟಗಳು ಬಂದು ಅವ್ರನ್ನ ಮಾತಾಡಿಸ್ಬೋದು ಅಂತಕ್ಕಂಥ ಭಾವನೆಗಳು ಬೆಳೀತಾ ಇದಲ್ಲ, ಭಾವನೆಗೆ ಬೆಲೆ ಕಟ್ಟಕ್ಕಾಗದ ವಸ್ತು ಅದು. ಆದ ಕಾರಣ ಅವರು ಏನು ಅವ್ರ ಅಣ್ಣ ತಮ್ಮದಿರನ್ನ ಯಾವ ರೀತಿ ಸೋದರ ಭಾವನೆ ನೋಡ್ತಾವ್ರೆ, ನನ್ನ ಕೂಡ ಆ ಥರ ನೋಡಿರೋದ್ರಿಂದ ನಂದಿದ್ರಲ್ಲಿ ಯಾವುದೇ ದೊಡ್ಡಸ್ಕೆ ಇಲ್ಲ. ಅವ್ರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿ ಮುಂದೆ, ಅವ್ರು ನನ್ನ ಇಟ್ಟಿರ್ತಕ್ಕಂಥ ಭರವಸೆ ಮುಂದೆ, ಅವ್ರು ನನ್ನ ತಲೆ ಮೇಲೆ ಲಕ್ಷತೆ ಕಾಳಾಕಿ ನಿಂಗೆ ಒಳ್ಳೇದಾಗಲಿರ್ತಕ್ಕಂಥ ಹೇಳ್ತಾ ಇರ್ತಕ್ಕಂಥ ಭಾವನೆಗಳ ಮುಂದೆ ನಾನು ಯಾವುದೂ ದೊಡ್ಡದಲ್ಲ. ನಾನೆಲ್ಲರೂ ಕೂಡ ಸೋತಿದ್ದೀನಿ, ಸೊರಗಿದ್ದೀನಿ. ನಾನು ಕೇಳೋದಿಷ್ಟೇ, ಅವ್ರ ಮಕ್ಳಿಗಾದ್ರೂ ಒಳ್ಳೇದಾಗಲಿ, ಅವ್ರು ಬೀಳ್ತಾ ಇರ್ತಕ್ಕಂಥ ಕಷ್ಟಕ್ಕೆ ಪ್ರತಿಫಲ ಸಿಗಲಿ, ಅವ್ರ ಪರವಾಗಿ ಯಾರು ಕೂಡ ವಿಧಾನಸಭೆಯಲ್ಲಿ ಮಾತಾಡೋಂಥ ಅವಕಾಶ ಸಿಗಲಿ. ಏನೋ ಒಂದು ಮಕ್ಳಿಗೆ ಒಂದು ರೂಪಾಯಿ ಕೊಡ್ತಾರೆ ಅಂತಂದ್ರೆ ಅದರಲ್ಲಿ ಯಾರೋ ಒಬ್ಬ ಬಿಜಾಪುರ ಡಿಸ್ಟಿಕ್ಕಲ್ಲಿ ಯಾರೋ ಒಬ್ಬ ನೋಡಿದ ಅಂಗನವಾಡಿ ಕಾರ್ಯಕರ್ತರು ಆ ಹುಲ್ಲಲ್ಲಿ ಕೇವಲ ಒಂದೇ ಒಂದು ಕೆ ಜಿ ಅಕ್ಕಿನ ಒಂದು ಉಪ್ಪಿನ ಪಣ್ಣ ತಗೊಂಡೋಗಿ ಆ ಎಮ್ಮನ್ನು ಒಡೆದಿದ್ದು ನೋಡಿ ಕಣ್ಣೀರು ಬಂದ್ಬಿಡ್ತು ನನಗೆ. ಅಂತ ಹೀನ ಸ್ಥಿತಿ ಜೀವನ ಮಾಡ್ತಾ ಇರ್ತಕ್ಕಂಥ ತಾಯಂದಿರಿಗೆ ಸರ್ಕಾರ ಗಮನಹರಿಸಿ ಸಪೋರ್ಟ್ ಮಾಡಲಿ. ನಾನು ಮಾಡ್ತಕ್ಕಂಥ ಹಳಿ ಸೇವೆನ ಹೊರತು ಅಕ್ಕಪಕ್ಕ ಶಕ್ತಿ ಇರ್ತಕ್ಕಂಥವ್ರು, ಈ ತಾಲೂಕಲ್ಲಿ ಶಕ್ತಿ ಇರ್ತಕ್ಕಂಥವ್ರು ಅವ್ರಿಗೆ ಸಹಾಯ ಮಾಡೋಂಥ ಮನೋಭಾವನೆ ಮನಸ್ಥಿತಿ ಹುಟ್ಟಲಿ. ನನ್ನ ರೀತಿ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಅವ್ರಿಗೆ ಧೈರ್ಯ ತುಂಬಂಥ ಕೆಲಸ ಮಾಡಿ, ಅವರು ಕೂಡ ನನ್ನ ಸೋದರ ಬಾಂಧವ್ಯ, ನನ್ನ ಅಕ್ಕ ತಂಗಿರು ಸೋದರ ಸಂಬಂಧ ಅಂತ ತಿಳ್ಕೊಂಡು ಅವ್ರ ಜೊತೆಲಿ ಹೋಗುವಂಥ ಕೆಲಸ ಮಾಡಲಿ ಅಂತ ಆಶಯಿಸ್ತೀನಿ. ಇವತ್ತು ಹಲವಾರು ಜನ ಬೇರೆ ಕಡೆಯಿಂದ ಈಗ ಅಂಗನವಾಡಿ ಕೆಲಸ ಸೇರ್ತಕ್ಕಂಥವ್ರು ಎಂಥವ್ರು ಅಂತಂದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಂಕಷ್ಟದಲ್ಲಿರ್ತಕ್ಕಂಥವ್ರು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನ ಅಲ್ಲಿ ಸೇರಿರ್ತಕ್ಕಂಥವ್ರು. ಯಾರು ಹನ್ನೆರಡು ಸಾವಿರ ರೂಪಾಯಿಗೆ ಎಂಟು ಸಾವಿರ ರೂಪಾಯಿ ಕೆಲಸ ಮಾಡ್ತಾರೆ. ಆದ ಕಾರಣ ಅವರೆಲ್ಲರೂ ಕೂಡ ಇವತ್ತು ಬಂದವ್ರೆ, ಶುಭ ಹಾರೈಸವ್ರೆ. ನನಗೂ ಕೂಡ ಒಳ್ಳೇದಾಗಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋರೆ. ಅವರೆಲ್ಲರೂ ಕೂಡ ಒಳ್ಳೇದಾಗಲಿ. ಆ ಭಗವಂತ ನನಗೆ ಹೆಚ್ಚಿನ ರೀತಿ ಆರೋಗ್ಯ ಆಯುಸ್ಸು ಕೊಡೋದಿದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಸಹಾಯಕರ ಕೆಲಸ ಮಾಡ್ತಕ್ಕಂಥ ಅವರು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹುಬ್ಬಳ್ಳಿ ತಾಲೂಕು ಅಧ್ಯಕ್ಷರು ಹೋಗಬೇಡಿ ಅಂತೇಳಿ ನನಗೆ ಯಾವ ಪಟ್ಟನೂ ಕೂಡ ಬೇಡ. ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ತಾಲೂಕು ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ ಬಿಟ್ಟರೆ ನಾನೆಲ್ಲೂ ಕೂಡ ಚಿಹ್ನೆ ತೋರಿಸ್ಕೊಂಡು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಮುಂದಿನ ಸಪೋರ್ಟ್ ಮಾಡಿ ಅಂತ ಕೇಳೋಂಥ ಅವಶ್ಯಕತೆ ನನಗಿಲ್ಲ. ಇವತ್ತು ನಾಳೆ ಏನು ಜಿಲ್ಲಾ ಪರಿಷತ್ ಎಲೆಕ್ಷನ್ ಆಗಲಿ, ವಿಧಾನಸಭೆ ಎಲೆಕ್ಷನ್ ಆಗಲಿ, ಲೋಕಸಭಾ ಚುನಾವಣೆ ಆಗಲಿ, ಯಾವುದು ಒಂದು ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯೂ ಕೂಡ ಇಲ್ಲ. ನಾನು ಕೊರೋನಾ ಸಂದರ್ಭದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕಲ್ಪ ಇವತ್ತೇನೋ ಸಿಡಿ ಪೋತ್ ನಾನೇ ಮಾತಾಡೋ ಪಾಪ ಸ್ಪಂದಿಸಿದ್ರು. ಕೊನೆಗಾದ ಕೊನೆಗವರು ಏನೋ ಬೆಳಗ್ಗೆ ಮೆಸೇಜ್ ಹಾಕಿದ್ರಂತೆ, ಯಾರು ಕೂಡ ಕಾರ್ಯಕ್ರಮಕ್ಕೆ ಹೋಗಬಾರ್ದು, ಯಾರ್ದು ಆದೇಶ ಐತೆ ಅಂತೇಳಿ. ಬಟ್ ಯಾರ ಆದೇಶ ಅಂತ ನನಗೆ ಕೂಡ ಗೊತ್ತಿಲ್ಲ. ಆದರೂ ತಿರ್ಗಾ ಅವರೆಲ್ಲರೂ ಮೆಸೇಜ್ ಹಾಕಿಲ್ಲ, ನೀವು ಆ ಕಾರ್ಯಕ್ರಮಕ್ಕೆ ಹೋಗಿ ಅಂತ ಕಳಿಸ್ಕೊಟ್ರಂತೆ. ಎಲ್ಲರೂ ಕೂಡ ಒಳ್ಳೇದಾಗಲಿ. ಇಲ್ಲಿ J D S, Congress, B J P ನೆತ್ಕಿನ ಬಂಡವಾಳಶಾಹಿಗಳು ಈ ತಾಲೂಕಲ್ಲಿ ಯಾರ್ಯಾರು ಅವರೇ ಅವರೆಲ್ಲರೂ ಕೂಡ ಇಂಥ ಕಾರ್ಯಕಲ್ಪಗಳಿಗೆ ಕೈ ಜೋಡಿಸಿ ಅಲ್ಪತೃಪ್ತರಿಗೆ, ನಿರ್ಗತಿಕರಿಗೆ ನಮ್ಮ ಕೈಲಾದ ಸಹಾಯ ಮಾಡತಕ್ಕಂಥ ಮುಂದೆ ಬರಲಿ. ಇಲ್ಲ ಯಾರನ್ನು ತೆಗಳೋದು ಬೇಡ, ಹೊಗಳೋದು ಬೇಡ, ಅವರೆಲ್ಲರೂ ಕೂಡ ಒಳ್ಳೇದಾಗಲಿ. ಅಲ್ಟಿಮೇಟ್ಲಿ ಎಲ್ಲರೂ ಬರೋಂಥ ಕೆಲಸ ಆಯಿತು. ಕನಿಷ್ಠ ಪಕ್ಷ ಕೆಲವು ಜನ ತಪ್ಪಿಸ್ಕೊಂಡಿರ್ಬೇಕು, ತೊಂದರೆ ಇಲ್ಲ. ಆ ತಪ್ಪಿಸ್ಕೊಂಡಿರ್ತಕ್ಕಂಥವ್ರು ಕೂಡ ಮನೆ ಕಳ್ಸೋಂಥ ಕೆಲಸ ಮಾಡ್ತೀನಿ. ಅವರೆಲ್ಲರೂ ಕೂಡ ಒಳ್ಳೇದಾಗಲಿ.